ಮಧುಗಿರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಸೇರಿದ ಮಿಡಿಗೇಶಿ ಹೋಬಳಿಗೆ ಸೇರಿದ ನೇರಳೆಕೆರೆ ಗ್ರಾಮಪಂಚಾಯಿತಿ ಮಟ್ಟದ ಜನಸ್ಪಂದನ ಹಾಗೂ ಖಾತೆ ಆಂದೋಲನ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಆರ್ ರಾಜೇಂದ್ರ ರಾಜಣ್ಣನವರು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಮಧುಗಿರಿ ಉಪವಿಭಾಗಾಧಿಕಾರಿ ಗೋಟೂರು ಶಿವಪ್ಪ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಸಿಗಬತ್ ಉಲ್ಲಾ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಲಕ್ಷ್ಮಣ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಇಂದ್ರಕುಮಾರ್, ಉಪಾಧ್ಯಕ್ಷ ಪರ್ವೀನ್, ಸರ್ವ ಸದಸ್ಯರು, ಅಭಿವೃದ್ಧಿ ಅಧಿಕಾರಿ ಆರ್ ರಂಜಿತಾ, ತಾಲೂಕು ಮಟ್ಟದ ಅಧಿಕಾರಿಗಳು, ಗ್ರಾಮಸ್ಥರು ಸೇರಿದಂತೆ ಹಲವಾರು ಪ್ರಮುಖರು, ಮುಖಂಡರು ಭಾಗವಹಿಸಿದ್ದರು.
ಯಾಕಂದರೆ ಏನೆಲ್ಲ ಸಮಸ್ಯೆಗಳನ್ನು ನಮ್ಮ ಮನೆ ಬಾಗಿಲಿಗೆ ಬಂದು ನೀವು ಅರ್ಜಿಯನ್ನು ಕೊಡೋದಕ್ಕಿಂತ ನಾವೇ ನಿಮ್ಮ ಮನೆ ಬಾಗಿಲುಗಳಿಗೆ ಆ ಸಂಬಂಧಪಟ್ಟ ಅಧಿಕಾರಿಗಳನ್ನು ನಾವು ಕರ್ಕೊಂಡ್ಬಂದು ಏನೆಲ್ಲ ನಿಮ್ಮ ತೊಂದರೆಗಳಿದೆ, ಈಗ ಪ್ರಾಸ್ತಾವಿಕವಾಗಿ ಈ ಭಾಗದ ಎ ಸಿ ಆದಂಥ ಶಿವಪ್ಪರು ನಿಮಗೆ ಮಾತನ್ನು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಯಾರಿಗೆ ಪಾವತಿ ಖಾತೆ ಆಗಿಲ್ಲ ಅಂಥವ್ರು, ಪೆನ್ಷನ್ ಬರ್ದಲೇ ಇದ್ದಂಥವ್ರಿಗೆ, ಮತ್ತು ನಾನು ವಿಶೇಷವಾಗಿ ನೋಡಿದಂಥಲ್ಲಿ ದರಖಾಸ್ತು, ಹೌದಲ್ಲ? ಸೊ ಈಗ ಭಾಳ ಅಷ್ಟು, ಯಾಕಂದರೆ ಐದು ವರ್ಷ, ಹತ್ತು ವರ್ಷ, ಮೂವತ್ತು ವರ್ಷ, ನಲ್ವತ್ತು ವರ್ಷದಿಂದಲೇ ಆಗದೇ ಇದ್ದಂಥ ಕೆಲಸಗಳು ಭಾಳ ಜನ ಈ ತಾಲೂಕಿನಲ್ಲಿ ಇರೋವಂಥದ್ದನ್ನು ನಾವೆಲ್ಲ ನೋಡಿದ್ದೀವಿ. ಸೊ ಯಾಕಂದರೆ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಈ ಭಾಗದಿಂದ ತಾಲೂಕು ಆಫೀಸಿಗೆ ಬಂದು ಅಲ್ಲಿ ಅರ್ಜಿ ಕೊಟ್ಟು ಅಲ್ಲಿ ಇವತ್ತಾಗುತ್ತೆ, ನಾಳೆ ಆಗುತ್ತೆ, ನಾಡ್ದಾಗುತ್ತೆ ಅಂತ ವರ್ಷಗಳನ್ನೆಲ್ಲ ಕಳೆದಿರೋವಂಥದ್ದು ನಾವು ನೋಡಿದ್ದೀವಿ. ನಿಮ್ಮ ತಾತ ಹಾಕಿರೋ ಅರ್ಜಿ, ನಿಮ್ಮ ತಂದೆಯವರು ಹಾಕಿರೋದು ಅಂಥದ್ದು, ಈಗ ಮಕ್ಕಳು ನೋಡ್ತಾ ಇರುವಂಥದ್ದು, ಮುಂದಕ್ಕೆ ಮರಿ ಮಕ್ಕಳು ನೋಡುವಂಥ ಬಾ ಕಾಲನೂ ಬರ್ಬೋದು. ಅಂಥದ್ದು ಆಗಬಾರ್ದು ಅಂತೇಳಿ ಮಾನ್ಯ ಶಾಸಕರು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥದ್ದು. ಮತ್ತು ಭಾಳ ಅಷ್ಟಿದೆ. ಯಾಕಂದರೆ ನಾನು ಬರ್ತಾ ಈ ಜಮೀನುಗಳಿಗೆ ಹೋಗೋದ್ರಲ್ಲಿ ರಸ್ತೆಗಳು ಕಾಲ್ದಾರಿ ಇರುತ್ತೆ, ಅವ್ರಿಗೆ ರಸ್ತೆನೂ ಇರೋದಿಲ್ಲ. ಅಂಥ ಅರ್ಜಿಗಳನ್ನೂ ಭಾಳ ಅಷ್ಟು ನಾವು ನೋಡಿರುವಂಥದ್ದು. ಮತ್ತು ವಿಶೇಷವಾಗಿ ನಾನು ಹೇಳಬೇಕು ಅಂತ ಹೇಳಿದ್ರೆ, ಈ ತಾಲೂಕುಗಳಲ್ಲಿ ನಾವು ಪಂಚಾಯತಿಯಲ್ಲಿ ಸ್ಮಶಾನಗಳನ್ನ ಕೊಡ್ತೀವಿ. ಆ ಸ್ಮಶಾನ ಕೊಟ್ಟಂಥ ಸಂದರ್ಭದಲ್ಲಿ ಅಲ್ಲಿಗೆ ಹೋಗೋಕೆ ಜಾಗ ಜಾಗ ಇರಲ್ಲ. ಸ್ಮಶಾನಕ್ಕೆ ಹೋಗುವಂಥದ್ದು ದಾರಿಗಳು ಇಲ್ದಲೇ ಇರುವಂಥದ್ದು ನೋಡೋವಂಥದ್ದು. ಆಮೇಲೆ ಈಗೆಲ್ಲ ಆಶ್ರಯ ಮನೆಗಳು ಕೊಡ್ತಾ ಇದ್ದೀವಿ ನಾವು. ಆಶ್ರಯ ಮನೆಗಳನ್ನ ಕೊಟ್ಟಂಥ ಸಂದರ್ಭದಲ್ಲೂ ಅಷ್ಟೇ, ಆ ಜಾಗನ ಗುರುತು ಮಾಡಿದ್ಮೇಲೆ, ಆ ಜಾಗ ಗುರುತಾದ್ಮೇಲೆ ರಸ್ತೆನೂ ಬೇಕು ಅದಕ್ಕೆ. ಸುಮ್ಮನೆ ಎಲ್ಲೋ ನಾವು ಊರ ಆಚೆಗಡೆಲ್ಲ ಬಂಡೆ ಪಕ್ಕ ಇದೆ ಅಂತೇಳಿ ನಾವು ಜಾಗ ಎರಡು ಎಕರೆನೋ ಮೂರು ಎಕರೆ ಕೊಡೋವಂಥದ್ದು. ಈಗ ಅಲ್ಲಿ ನೀವು ಸೈಟ್ಗಳು ಕೊಟ್ಟ ಮೇಲೆ ಅಲ್ಲಿಗೆ ಹೋಗೋದಕ್ಕೂ ರಸ್ತೆ ಬೇಕು, ತಿರ್ಗಿ ಅದಕ್ಕೂ ನಾಳೆ ಬೆಳಿಗ್ಗೆ ತೊಂದರೆ ಆಗಬಾರ್ದು. ಸೊ ಅದರಿಂದ ನೀವು ಏನೆಲ್ಲ ಈ ಆಶ್ರಯ ಮನೆಗಳು ಕೊಡೋ ವಿಚಾರದಂತ ಬಂದಂಥ ಸಂದರ್ಭದಲ್ಲಿ ಅದಕ್ಕೆ ರಸ್ತೆಯನ್ನು ನೋಡಬೇಕು. ಸೊ ರಸ್ತೆ ಇಲ್ದಲೇ ನೀವು ಯಾವುದು ಮಾಡಬಾರ್ದು ಅಂತ ನಾನು ಮಾನ್ಯ ಅಧಿಕಾರಿಗಳನ್ನ ನಾನು ಕೇಳ್ಕೊಳ್ಳೋವಂಥದ್ದು. ಸೊ ಅದರಿಂದ ಇವತ್ತು ವಿಶೇಷವಾಗಿ ಈಗಾಗಲೇ ಮಾನ್ಯ ಶಿವಪ್ಪ ಅವ್ರು ಹೇಳ್ದಂಗೆ ಸಾವಿರದ ಐನೂರಕ್ಕಿಂತ ಅರ್ಜಿಗಳನ್ನ ಈಗಾಗಲೇ ಆ ಪೆನ್ಷನ್ನ ಪಾವತಿ ಖಾತೆ ಆಗಿರುವಂಥದ್ದು. ಸೊ ಈಗ ನಮ್ಮ ತಾಲೂಕಿನಲ್ಲಿ ಈಗಾಗಲೇ ಮೂರು ಸಾವಿರಕ್ಕಿಂತ ಹೆಚ್ಚು ಮನೆಗಳಿಗಾಗಲೇ ಮಾನ್ಯ ಶಾಸಕರು ತಂದಿರುವಂಥದ್ದು. ಈಗಾಗಲೇ ಲೋಕಸಭಾ ಚುನಾವಣೆಗಿಂತ ಮುಂಚೆ ನಾವಾಗಲೇ ಸಾವಿರದ ಐನೂರು ಮನೆಗಳನ್ನ ಪಂಚಾಯತಿಗೆ ಇಪ್ಪತ್ತು ಮನೆ ಮೂವತ್ತು ಮನೆ ಅನ್ನಂಗೆ ನಾವಾಗಲೇ ವಿತರಣೆ ಮಾಡಿರುವಂಥದ್ದು. ಈಗಾಗಲೇ ಮೂರು ಸಾವಿರಕ್ಕಿಂತ ಹೆಚ್ಚು ಮನೆಗಳಿಗಾಗಲೇ ಮಾನ್ಯ ಶಾಸಕರು ತಂದಿರುವಂಥದ್ದು. ಮತ್ತು ಮಧುಗಿರಿ ಪಟ್ಟಣಕ್ಕೇ ಸಾವಿರ ಮನೆಗಿಂತ ಹೆಚ್ಚು ಬಂದಿರುವಂಥದ್ದು. ಸೊ ಮೂರು ಸಾವಿರ ಮತ್ತು ಮಧುಗಿರಿ ಪಟ್ಟಣಕ್ಕೆ ಅಂತ ಹೇಳಿದ್ರೆ ನಾಲ್ಕು ಸಾವಿರ ಮನೆ ಆಗುತ್ತೆ. ಕಳೆದ ಒಂದು ವರ್ಷದಲ್ಲಿ ಇವೆಲ್ಲ ಕಾರ್ಯಕ್ರಮಗಳನ್ನ ಯಾರೆಲ್ಲ ಮನೆಗಳಿಲ್ಲ, ಒಂದು ನಾನು ಪಕ್ಷದ ಮುಖಂಡರುಗಳಿರ್ಬೋದು, ಈ ಭಾಗದ ಮುಖಂಡರಲ್ಲಿ ಕೇಳ್ಕೊಳೋವಂಥದ್ದು, ಯಾರು ಬಡವ ಇರ್ತಾನೋ ಅವನಿಗೆ ಮಾಡಿಕೊಡಿ. ಅವನು ನಾಳೆ ಬೆಳಿಗ್ಗೆ ನಮ್ಮ ರಾಜಕೀಯವಾಗಿ ಓಟ್ ಹಾಕ್ತಾನೋ ಬಿಡ್ತಾನೋ ಅನ್ನೋವಂಥದ್ದು ಬೇಡ. ಯಾರು ಬಡವ ಇರ್ತಾನೆ ಅಂಥವನಿಗೆ ಗುರುತಿಸಿ ಅವನಿಗೆ ಮನೆಯನ್ನು ಕೊಡೋವಂಥದ್ದು ಇಲ್ಲ ಸೈಟ್ ಕೊಡೋವಂಥದ್ದನ್ನ ಕೆಲಸನ ನೀವು ಮಾಡಬೇಕು. ಹಂಗನ್ಕ ಮತ್ತೆ ಎಲ್ಲ ಅವ್ರಿಗೆ ಕೊಡಿ ಅಂತ ನಾನೇನು ಹೇಳೋಕೆ ಹೋಗೋದಿಲ್ಲ. ಆದರೆ ನೀವು ಕೊಡೋ ಅಂಥದ್ರಲ್ಲಿ ಒಂದು ಐದು ಮನೆನೋ ಹತ್ತು ಮನೆನೋ ಅವ್ರಿಗೆ ಕೊಟ್ಟರೆ ನಾಳೆ ಬೆಳಿಗ್ಗೆ ನಿಮ್ಮನ್ನು ಗುರುತಿಸ್ಕೊಂತಾರೆ. ಇಲ್ಲಪ್ಪ ಇಂಥ ಸಂದರ್ಭದಲ್ಲಿ ಇಂಥ ಶಾಸಕರಿದ್ದರು, ಇಂಥ ಪಂಚಾಯತಿ ಅಧ್ಯಕ್ಷರಿದ್ದಂಥ ಸಂದರ್ಭದಲ್ಲಿ ನಾವು ಆ ಒಂದು ಸೈಟನ್ನು ಕೊಟ್ಟರು ಅಂತ ಅವ್ರು ನೆನೆಸ್ಕೊತಾರೆ. ಅದರಿಂದ ಯಾಕಂದರೆ ಬರೀ ಏನು ಕಾಂಗ್ರೆಸ್ಸಲ್ಲೇ ಬಡವರು ಇರ್ತಾರೆ ಅಥವಾ ಬೇರೆ ಪಕ್ಷದಲ್ಲಿ ಬಡವರು ಇರುವಂಥದ್ದಲ್ಲ, ಎಲ್ಲ ಪಕ್ಷದಲ್ಲೂ ಬಡತನದಲ್ಲಿ ಬಡವರು ಇರ್ತಾರೆ. ಸೊ ಅಂಥ ಮೂಲ ವ್ಯಕ್ತಿಗಳನ್ನ ಗುರುತಿಸಿ ಕೊಡಬೇಕು ಅಂತ ನಾನು ಪಂಚಾಯತಿ ಅಧಿಕಾರಿಗಳನ್ನ ನಾನು ಕೇಳ್ಕೊಳೋವಂಥದ್ದು. ಸೊ ಅದರಿಂದ ನಾನೇನು ಈ ವಿಚಾರದ ಮೇಲೆ ಹೆಚ್ಚು ಮಾತಾಡೋಕ್ಕೆ ಹೋಗೋದಿಲ್ಲ. ಇವತ್ತು ನಾವು ಬಂದಿರೋವಂಥದ್ದು ನಿಮ್ಮ ಮನೆ ಬಾಗಿಲಿಗೆ ಶಾಸಕರು, ಸರ್ಕಾರ, ನಮ್ಮ ತಾಲೂಕಿನ ಅಧಿಕಾರಿಗಳು ನಿಮ್ಗೆ ಬಂದಿರೋವಂಥದ್ದು. ಏನೆಲ್ಲ ನಿಮ್ಮ ಅರ್ಜಿಗಳಿದೆ, ಯಾಕಂದರೆ ಈಗ ಕಳೆದ ಆ ನಾಲ್ಕು ಜನಸಂಪರ್ಕ ಸಭೆಯಲ್ಲೂ ಏನೆಲ್ಲ ನೀವು ಅಹವಾಲುಗಳನ್ನ ಕೊಟ್ಟಿದ್ರಿ, ನನಗಿರುವಂಥ ಮಾಹಿತಿ ಒಂದು ಅರವತ್ತು ಎಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚು ಅದಾಗಲೇ ಎಲ್ಲ ಕಾರ್ಯರೂಪಕ್ಕೆ ತಂದಿರುವಂಥದ್ದನ್ನ ಡಿಸ್ಪರ್ಸ್ ಡಿಸ್ಪರ್ಸ್ ಆಗಿರುವಂಥದ್ದನ್ನು ನಾನು ನೋಡಿರುವಂಥದ್ದು.